ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿನ ನಡತೆಗೆಟ್ಟವಳು ಅಂತ ಪ್ರೀ ಪ್ಲ್ಯಾನ್ ಮಾಡಿ ಅವಳನ್ನ ಆಚೆ ಹಾಕಬೇಕು ಅಂತ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಆದರೆ ಝಾನ್ಸಿ, ನನ್ನ ಗಂಡ ಈ ಮಾತು ಹೇಳಿದ್ರೆ ಮಾತ್ರ ನಾ ಮನೆಯಿಂದ ಆಚೆ ಹೋಗ್ತೀನಿ, ನಾನು ಆ ಥರ ಮಾಡಿಲ್ಲ ಅಂತ ವಾದ ಮಾಡ್ತಾ ಇರ್ತಾಳೆ. ಆಗ ರಾಘು ಮನ್ಸಲ್ಲೇ ಯೋಚನೆ ಮಾಡ್ತಾ, ಯಾಕೆ ಮೇಡಮ್ ಇಷ್ಟೊಂದು ಯಾಕೆ ಕಷ್ಟಪಡ್ತಾ ಇದ್ದೀರಾ ನೀವು, ಹೊರಟೋಗ್ಬಿಡಿ ಮೇಡಮ್ ಇಲ್ಲಿಂದ ಅಂತ ಮನ್ಸಲ್ಲೇ ಫೀಲ್ ಮಾಡ್ತಾ ಜೋರಾಗಿ, ಮೇಡಮ್ ದಯವಿಟ್ಟು ಹೊರಟೋಗ್ಬಿಡಿ, ಒಂದು ಕ್ಷಣನೂ ಈ ಮನೇಲಿ ಇರೋಕೆ ಹೋಗ್ಬೇಡಿ ಅಂತ ಮನೆಯವ್ರಿಗೋಸ್ಕರ ಹೇಳೇ ಬಿಡ್ತಾನೆ. ಈ ಮಾತನ್ನ ಕೇಳಿ ಝಾನ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಪಲ್ಲವಿ ಖುಷಿಯಿಂದ, ಏನೇ ಕೇಳ್ದೇನೆ ಅಣ್ಣ ಏನ್ ಹೇಳ್ದ, ನಡಿಯ ಮನೆಯಿಂದ ಆಚೆ, ಈಗಾದ್ರೂ ಸಮಾಧಾನ ಆಯ್ತಾ ನಿನಗೆ, ನಮ್ಮ ಅಣ್ಣ ಏನು ಅಂತ ನಮಗ್ ಗೊತ್ತು, ಫಸ್ಟಿಗೆ ನಡಿ ಆಚೆ ಅಂತ ಹೇಳ್ತಾಳೆ. ಇಷ್ಟ್ ದಿನ ಎಲ್ರು ಕೈ ಕಾಲು ಬಿದ್ದು ಈ ಮನೇಲಿ ಉಳ್ಕೊಳ್ಳೋಕೆ ಪ್ಲಾನ್ ಮಾಡ್ತಾ ಇದ್ದೆ, ಆದ್ರೆ ಇವಾಗ ಅದೇನು ನಡೆಯೋದಿಲ್ಲ, ಮೊದ್ಲು ನಡಿ ಆಚೆ ಅಂತ ಎಲ್ರು ಪ್ರತಿಯೊಬ್ರು ಒಂದೊಂದ್ ಮಾತನ್ನ ಝಾನ್ಸಿಗಾಡ್ತಾ ಅವಮಾನ ಮಾಡ್ತಾ ಇರ್ತಾರೆ. ಈ ಕಡೆ ಹೊರಗಡೆಯಿಂದ ರೌಡಿ ತುಳಸಿಗೆ ಫೋನ್ ಮಾಡಿರ್ತಾನೆ, ಮೇಡಮ್ ನೀವು ಅನ್ಕೊಂಡಿದ್ದ ಥರನೇ ನಡೆದಿದೆ, ಆ ಝಾನ್ಸಿನ ಮನೆಯಿಂದ ಆಚೆ ಹಾಕೋ ಟೈಮ್ ಬಂದೇ ಬಿಡ್ತು, ಆ ಸೀನ್ನ ನೋಡ್ಕೊಂಡು ಹೋಗೋಣ ಅಂತ ಇಲ್ಲೇ ಕಾಯ್ತಾ ಇದ್ದೀನಿ, ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ನೀವು ಅನ್ಕೊಂಡಿದ್ದನ್ನ ಕೊನೆಗೂ ಸಾಧಿಸ್ಬಿಟ್ರಿ ಅಂತ ಹೇಳಿದಾಗ ತುಳಸಿಗೆ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ಮನೇಲಿ ಝಾನ್ಸಿಗೆ ತುಂಬಾನೇ ಬೇಜಾರಾಗ್ಬಿಟ್ಟಿರುತ್ತೆ. ಸಾಲದಕ್ಕೆ ಝಾನ್ಸಿ ಅಳ್ತಾನೂ ಇರ್ತಾಳೆ. ಏನಪ್ಪ ಇದು, ರಾಘುನ ನಂಬ್ಕೊಂಡ್ರೆ ರಾಘು ಈ ತರ ಮಾಡ್ಬಿಟ್ಟಲ್ಲ ಅಂತ ಅನ್ಕೊಂಡು ತುಂಬಾನೇ ಬೇಜಾರದಲ್ಲಿ ಇರೋದೇ ಬೇಡ ಇಲ್ಲಿ ಅಂತ ಅನ್ಕೊಂಡು ಒಳಗಡೆ ಹೋಗಿ ತನ್ನ ಲಗೇಜ್ನ ಹೊರಗಡೆ ತಗೊಂಡ್ಬರ್ತಾಳೆ. ಆಗ ಝಾನ್ಸಿ ತುಂಬಾನೇ ಅಳ್ತಾ ಎಲ್ರಿಗೂ ಒಂದ್ ಮಾತು ಹೇಳ್ತಾಳೆ, ನಿಮ್ಗೆಲ್ರಿಗೂ ಒಂದ್ ಮಾತು ಹೇಳ್ಬೇಕು, ಯಾಕಂದ್ರೆ ನಾನು ಕೆಲವೊಂದ್ಸಾರಿ ನಿಮಗ್ ಬೇಜಾರ್ ಮಾಡಿದ್ದೀನಿ, ತಮಾಷೆ ತಮಾಷೆ ಅನ್ಕೊಂಡು ಆಟನೂ ಆಡಿದ್ದೀನಿ, ನೀವು ಹೇಳಿರೋ ಕೆಲ್ಸ ಸರಿಯಾಗಿ ಮಾಡ್ದೆ ನಿಮ್ ಕಡೆ ಬೈಸ್ಕೊಂಡು ಇದ್ದೀನಿ, ಆದ್ರೂ ನನಗ್ ಬೇಜಾರಿಲ್ಲ, ಯಾಕಂದ್ರೆ ನನ್ ಮನೆಯಿಂದ ಆಚೆ ಹೋಗ್ಲಿ ಅಂತ ನನಗ್ ಬಾರದೇ ಇರೋ ಕೆಲ್ಸನೆಲ್ಲ ಕೊಟ್ಟಿದ್ದೀರಾ, ಆ ಕೆಲ್ಸ ಈ ಕೆಲ್ಸ ಅದು ಇದು ಅಂತ ತುಂಬಾನೇ ತೊಂದರೆ ಕೊಟ್ಟಿದ್ದೀರಾ, ಆದ್ರೂ ನನಗ್ ಬೇಜಾರಿಲ್ಲ. ಆದ್ರೆ ಇವತ್ತು ಈ ತರ ಒಂದ್ ಕ್ಯಾರೆಕ್ಟರ್ಲೆಸ್ ನಡತೆಗೆಟ್ಟೋಳು ಅಂತ ಮನೆಯಿಂದ ಆಚೆ ಹಾಕ್ತಾ ಇದ್ದೀರಲ್ಲ, ಅದು ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಅದರಲ್ಲೂ ರಾಘುಗೆ ನಾನೇನು ಅಂತ ಗೊತ್ತು, ಆದ್ರೂ ಅವನು ಇವತ್ತು ನನ್ಗೆ ಆ ಮನೆಯಿಂದ ಆಚೆ ಹೋಗು ಅಂದ್ಬಿಟ್ಟ, ಅಂದ್ಮೇಲೆ ಇಲ್ಲಿರೋಕೆ ನನ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿ ರಾಘುಗೆ, ರಾಘು ಬಾಯ್, ನನ್ನಿಂದ ತಪ್ಪಾದ್ರೆ ಸಾರಿ ಅಂತ ಎಲ್ರನ್ನೂ ಕೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ ಝಾನ್ಸಿ. ಝಾನ್ಸಿ ಹೋಗುವಾಗ ರಾಘುಗಂತೂ ತುಂಬಾನೇ ದುಃಖ ಆಗತ್ತೆ. ಆದ್ರೆ ಪಾಪ ನಮ್ ರಾಘು ಏನ್ ಮಾಡ್ತಾನೆ, ಮನೆಯವ್ರಿಗೋಸ್ಕರ ಹೆಂಡ್ತಿನ ಬಿಟ್ಕೊಡ್ಲೇಬೇಕಲ್ವಾ, ಅದಕ್ಕೆ ಪಾಪ ರಾಘು ಏನು ಮಾತಾಡ್ದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ಈ ಮನೆ ಹಾಳ ಮನೆಯವರು ತುಂಬಾನೇ ಸೆಲೆಬ್ರೇಟ್ ಮಾಡ್ತಾರೆ, ಅಂತೂ ಇಂತೂ ಪೀಡೆ ತೊಲಗ್ತಾ ಇದೆಯಲ್ಲ, ಇನ್ನೇನ್ ನಮ್ಗ್ ತೊಂದ್ರೆ ಇಲ್ಲ, ಆರಾಮಾಗಿರ್ಬೋದು ಅಂತ ಹೇಳ್ತಾ ಎಲ್ರು ಸುಮ್ನೆ ನಿಂತ್ಕೊಂಡು ಮಜಾ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಪಾಪ ಝಾನ್ಸಿ ತನ್ನ ಬ್ಯಾಗ್ನ ಎಳ್ಕೊಂಡು ಆ ಮನೆಯಿಂದ ಆಚೆ ಹೋಗ್ತಾ ಇರ್ತಾಳೆ.
ಈ ಕಡೆ ರಾಯ್ ತಾತನ ಹತ್ರ ಬರ್ತಾನೆ. ಆಗ ತಾತ, ಏನ್ ರಾಯ್ ಏನ್ ಹೇಳು ಅಂತ ಕೇಳಿದಾಗ, ಅದು ಯಜಮಾನ್ರೇ ಬ್ಯುಸಿ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಹೇಳು ಏನಪ್ಪ ಅದು ಅಂತ ಕೇಳಿದಾಗ, ಅಲ್ಲ ಯಜಮಾನ್ರೇ, ತುಳಸಿ ಮೇಡಮ್ ಅವರು ಎಷ್ಟೆಲ್ಲ ನಿಮಗೆ ಅವಮಾನ ಮಾಡಿದ್ದಾರೆ, ಎಷ್ಟೆಲ್ಲ ಪ್ಲ್ಯಾನ್ ಮಾಡಿ ಏನೇನೋ ಮಾಡಿದ್ದಾರೆ, ಅಷ್ಟೆಲ್ಲ ಗೊತ್ತಿದ್ದು ಅವ್ರನ್ನ ಯಾಕೆ ಇಲ್ಲೇ ಇರೋಕೆ ಒಪ್ಕೊಂಡ್ರಿ ಅಂತ ಕೇಳಿದಾಗ, ಅಲ್ಲ ರಾಯ್, ಅವಳು ಮಾಡಿದಾಳೆ ನಿಜ, ನನಗೆ ಗೊತ್ತು, ಆದ್ರೆ ಇವತ್ತು ಅವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ನನಗೆ ಅನಿಸ್ತಾ ಇಲ್ಲ. ಅವಳ ಕಣ್ಣಲ್ಲಿ ನನಗೆ ನಿಜ ಕಾಣಿಸ್ತು, ಅದಕ್ಕೆ ಅವಳಿಗೆ ಇಲ್ಲಿರೋಕೆ ಅವಕಾಶ ಕೊಟ್ಟೆ ಅಷ್ಟೇ ಅಂತ ಹೇಳಿದಾಗ, ಅಲ್ಲ ಯಜಮಾನ್ರೇ, ನೀವಿನ್ನೂ ಸ್ವಲ್ಪ ಯೋಚನೆ ಮಾಡಬೇಕಿತ್ತು, ಯಾಕಂದ್ರೆ ಮತ್ತೇನಾದ್ರೂ ಸ್ಟ್ರಾಟಜಿ ಮಾಡೋಕೆ ಅಂತ ಅವ್ರು ಇಲ್ಲಿ ಬಂದಿರ್ಬೋದಲ್ವಾ ಅಂತ ಹೇಳಿದಾಗ, ಅಲ್ಲ ರಾಯ್, ನಾನು ಅವಳ ಹೆತ್ತ ತಂದೆ, ಮಗಳು ಕಷ್ಟ ಇದೆ, ನಾನು ತಪ್ಪಾಯ್ತು ಅಂತ ಬಂದು ಕ್ಷಮೆ ಕೇಳಿದಾಗ ಯಾವ ತಂದೆ ಕರಗದೆ ಇರೋದಕ್ಕೆ ಸಾಧ್ಯ ಹೇಳು, ಅದಕ್ಕೆ ನಾನು ಅವಳಿಗೆ ಇಲ್ಲೇ ಇರೋಕೆ ಅವಕಾಶ ಕೊಟ್ಟೆ ಅಷ್ಟೇ ಅಂತ ತಾತ ಹೇಳ್ತಾನೆ. ಅದಕ್ಕೆ ರಾಯ್, ಆಯ್ತು ಯಜಮಾನ್ರೇ, ನಿಮ್ ನಂಬಿಕೆಗೆ ಮೋಸ ಆಗ್ಬಾರ್ದು ಅಷ್ಟೇ, ಇನ್ನೇನು ನಂದಿಲ್ಲ ಅಂತ ಅಲ್ಲಿಂದ ಹೊರಡ್ತಾನೆ ರಾಯ್. ಈ ಕಡೆ ತರುಣ ರಾಘುಗೆ ಕ್ಲಾಸ್ ತಗೊಂಡಿರ್ತಾನೆ. ಏನೋ ನಿನ್ ಮನುಷ್ಯನ ಯಾಕೋ ಈ ತರ ಮಾಡ್ತಾ ಇದೀಯಾ, ನಿಮ್ ಮನೆಯವರೆಲ್ಲ ಅಷ್ಟೆಲ್ಲ ಅವಮಾನ ಮಾಡ್ತಾ ಇದ್ರು ಝಾನ್ಸಿಗೆ, ನೋಡ್ಕೊಂಡು ಸುಮ್ಮನೆ ನಿಂತಿದೀಯಲ್ಲೋ, ನಿನ್ನೊಬ್ಬ ಗಂಡ ಏನೋ ಅಲ್ಲ, ಅಟ್ಲೀಸ್ಟ್ ಅವ್ರು ಮಾಡಿರೋ ಹೆಲ್ಪ್ ಆದ್ರೂ ನೀನು ನೆನಪಿಗೆ ಬರ್ಲೇ ಇಲ್ಲೇನೋ, ಮನುಷ್ಯ ನೀನು, ನಿನ್ ಫ್ರೆಂಡ್ ಅಂತ ಹೇಳ್ಕೊಳಕ್ಕೆ ನನ್ಗೆ ಅವಮಾನ ಆಗ್ತಾ ಇದೆ, ಇಷ್ಟು ದಿನ ನೀನ್ ಏನ್ ಮಾಡಿದ್ರು ನಗ್ತಾ ನಗ್ತಾ ನೀನ್ ನಿಮ್ ಜೊತೆಗೇ ಇದ್ದೆ, ಆದ್ರೆ ಇವತ್ತು ಯಾಕಾದ್ರೂ ನಿನ್ ಜೊತೆಗಿದ್ನೋ ಅಂತ ಅನಿಸ್ತಾ ಇದೆ, ಏನೋ ನೀನು ಈ ತರ ಇದೀಯಾ, ಮನುಷ್ಯನ ನೀನು ಅಂತ ತುಂಬಾನೇ ಬೈತಾನೆ ಇರ್ತಾನೆ ರಾಘುಗೆ. ಆಗ ರಾಘು, ಏನೋ ಮಾಡ್ಲಿ ನಾನು, ಸಾಕ್ ಮಾಡೋ, ಎಷ್ಟಂತ ಬೈತೀಯ, ನನಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ, ಮನೆಯವ್ರ ಕಡೆ ಮಾತಾಡ್ಬೇಕಾ, ಝಾನ್ಸಿ ಕಡೆ ಮಾತಾಡ್ಬೇಕಾ, ನನಗೇನು ಗೊತ್ತೇ ಆಗ್ತಾ ಇಲ್ವೋ, ಇಷ್ಟ್ ದಿನ ಬರೀ ತಪ್ಪೇ ಮಾಡ್ಕೊಂಡ್ ಬಂದಿದ್ದೀನಿ ನಾನು, ನಾನು ಯಾವ ಒಳ್ಳೆ ಕೆಲ್ಸನೂ ಮಾಡಿಲ್ಲ, ಆ ಝಾನ್ಸಿ ಅವ್ರಿಗೆ ಪದೇ ಪದೇ ನಾನು ಅವಮಾನ ಮಾಡ್ತಾನೇ ಇದ್ದೀನಿ, ಏನೋ ಮಾಡ್ಲಿ ನಾನು ಅಂತ ಪಾಪ ಅಳ್ತಾ ಇರ್ತಾನೆ. ಈ ಕಡೆ ಝಾನ್ಸಿ ರೋಡಲ್ಲಿ ಬರ್ತಾ ಇರ್ತಾಳೆ. ಪಾಪ ಆದ್ರೆ ಝಾನ್ಸಿಗೆ ಮನೆಯವ್ರು ಆಡಿರೋ ಕೆಟ್ಟ ಕೆಟ್ಟ ಮಾತುಗಳೇ ನೆನಪಿಗೆ ಬರ್ತಾ ಇರುತ್ತೆ. ಅದರಿಂದ ಹೊರಗಡೆ ಬರೋಕೆ ಝಾನ್ಸಿಗೆ ಆಗ್ತಾನೆ ಇರೋದಿಲ್ಲ. ಆಗ ಹಿಂದ್ಗಡೆಯಿಂದ ಸಂಗೀತ ಅತ್ಗೆ ಅತ್ಗೆ ಅಂತ ಕೂಗ್ಕೊಂಡು ಓಡೋಡಿ ಬರ್ತಾ ಇರ್ತಾಳೆ. ಆದ್ರೆ ಸಂಗೀತ ಎಷ್ಟು ಕೂಗಿದ್ರು ಝಾನ್ಸಿ ತಿರುಗು ನೋಡ್ದೆ ಸುಮ್ಮನೆ ತನ್ನ ಪಾಡಿಗೆ ತಾನು ಮುಂದ್ಗಡೆ ಹೋಗ್ತಾನೆ ಇರ್ತಾಳೆ. ಆಗ ಸಂಗೀತ ಆತರ ಬಂದು, ಅದ್ಕೆ ಏನ್ ಅದ್ಕೆ ಯಾವಾಗಿಂದ ಕೂಗ್ತಾ ಇದ್ದೀನಿ, ನೀವು ಹಾಗೆ ಹೋಗ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಏನ್ ಮಾಡ್ಲಿ ಸಂಗೀತ, ನಿಮ್ಮ ಮನೆಯವ್ರು ಆಡಿರೋ ಮಾತುಗಳೇ ನನ್ನ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ, ಅವ್ರಾಡಿರೋ ಮಾತ್ ಬಿಟ್ರೆ ನಂಗೆ ಬೇರೆ ಮಾತೇ ಕೇಳಿಸ್ತಾ ಇಲ್ಲ ಅಂತ ಹೇಳಿದಾಗ, ಅದಕ್ಕೆ ನೀವ್ ಯಾಕೆ ಆ ಥರ ಅನ್ಕೋತೀರಾ, ಅವ್ರೇನೇನೋ ಹೇಳ್ತಾರ ಅಂತೇಳಿ ಅದನ್ನೆಲ್ಲ ನಂಬೋಕಾಗತ್ತಾ, ಅವನೇನೋ ಬಂದು ಸುಳ್ಳು ಹೇಳಿದ್ರೆ ಅದನ್ನ ನಂಬ್ಕೊಂಡು ಅಣ್ಣ ಏನೋ ಹೇಳ್ಬೋದು, ಆದ್ರೆ ನಿಮ್ಗೆ ಗೊತ್ತಿಲ್ವಾ ಎಂತ ಕಷ್ಟ ಟೈಮಲ್ಲಿ ನೀವು ಮನೇಲಿ ಉಳ್ಕೊಂಡಿದ್ದೀರಾ, ಇದು ಒಂದು ಅವ್ರ ಸ್ಟ್ರಾಟಜಿ, ನೀವು ಹೋಗ್ಲಿ ಅಂತ ಅವ್ರೇನೋ ಒಂದು ಪ್ಲಾನ್ ಮಾಡಿದ್ದಾರೆ, ಅದನ್ನ ನಂಬ್ಕೊಂಡು ನೀವು ಮನೆಯಿಂದ ಆಚೆ ಹೋಗ್ತೀರಾ, ಬನ್ನಿ ಅದಕ್ಕೆ ಪ್ಲೀಸ್ ಮನೆಗೆ ಹೋಗೋಣ ಅಂತ ಕರೆದಾಗ, ಇಲ್ಲ ಸಂಗೀತ, ನಾನು ಬರಲ್ಲ, ದಯವಿಟ್ಟು ನನ್ನ ಫೋರ್ಸ್ ಮಾಡೋಕೆ ಹೋಗ್ಬೇಡ. ಯಾಕಂದ್ರೆ ನಾನೇನು ಅಂತ ನಿಮ್ಮ ಅಣ್ಣಂಗೆ ಚೆನ್ನಾಗಿ ಗೊತ್ತು, ಎಲ್ಲ ಗೊತ್ತಿರೋನೇ ನನ್ನ ಇವತ್ತು ಮನೆಯಿಂದ ಆಚೆ ಹೋಗು ಅಂದಮೇಲೆ ನಾನಲ್ಲಿರೋದು ಅರ್ಥ ಇಲ್ಲ, ದಯವಿಟ್ಟು ನನ್ನ ಫೋರ್ಸ್ ಮಾಡಬೇಡ ಅಂತ ಅನ್ಕೊಂಡು ಝಾನ್ಸಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಪಾಪ ಸಂಗೀತ ಅದ್ಕೆ ಅತ್ಗೆ ಅಂತ ಕೂಗಿದ್ರು ಝಾನ್ಸಿ ಅಂತೂ ತಿರುಗಿ ನೋಡೋದೇ ಇಲ್ಲ. ಈ ಸೀನ್ನ ನೋಡ್ಲೇಬೇಕು ಅಂತ ನಿಂತಿರೋ ರೌಡಿ ಝಾನ್ಸಿ ರೋಡಲ್ಲಿ ಬರೋದನ್ನ ನೋಡಿ ತುಂಬಾನೇ ಖುಷಿಯಿಂದ ತುಳಸಿ ಕಾಲ್ ಮಾಡ್ತಾನೆ. ಮೇಡಮ್, ನಾನು ನೋಡ್ಬೇಕು ಅಂತ ನಿಂತಿರುವಂತ ಸೀನು ಇವತ್ತು ನಡೀತಾ ಇದೆ ನೋಡಿ, ಆ ಝಾನ್ಸಿ ರೋಡಲ್ಲಿ ಬ್ಯಾಗ್ ತಗೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳಿದಾಗ ತುಳಸಿಗೆ ತುಂಬಾನೇ ಖುಷಿ ಆಗುತ್ತೆ. ಓ ಹೌದಾ, ಒಳ್ಳೆ ಒಳ್ಳೆ ನ್ಯೂಸ್ ಕೊಟ್ಟಿದೀಯಾ, ನಿನ್ ಕಾಲ್ಗೋಸ್ಕರನೇ ಕಾಯ್ತಾ ಇದ್ದೆ ಅಂತ ಹೇಳಿ ತುಳಸಿ ಎದ್ದು ನಿಂತ್ಕೊಂಡು ಎಲ್ರಿಗೂ ಹೇಳ್ತಾಳೆ, ಆ ಝಾನ್ಸಿನ ಮನೆಯಿಂದ ಆಚೆ ಹಾಕಿದಾರಂತೆ, ಹಾಗಿದ್ಮೇಲೆ ಅವಳು ಇಲ್ಲಿಗೆ ಬರ್ತಾಳೆ, ಅವಳು ಬರೋಕ್ಕಿಂತ ಮುಂಚೆ ಅಪ್ಪನ ಹತ್ರ ಹೋಗಿ ಸ್ವಲ್ಪ ಡ್ರಾಮಾ ಮಾಡೋದಿದೆ, ಡ್ರಾಮಾ ಮಾಡಿದ್ರೆ ಅಪ್ಪನಿಗೆ ನಾನು ಇನ್ನೂ ಹತ್ರ ಆಗ್ಬೋದು ಅಂತ ತುಳಸಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಝಾನ್ಸಿಗೆ ರಾಘು ಮನೆಯಿಂದ ಹೋಗು ಆಚೆ ಹೋಗು ಅಂತ ಏನ್ ಹೇಳಿದ್ನಲ್ಲ ಅದೇ ಮಾತನ್ನ ರಿಪೀಟ್ ಮಾಡ್ಕೊಂಡು ರೋಡಲ್ಲಿ ಹೋಗ್ತಾ ಇರ್ತಾಳೆ. ಪಾಪ ಝಾನ್ಸಿಗೆ ತುಂಬಾನೇ ಈ ಮಾತಿಂದ ಬೇಜಾರಾಗಿರುತ್ತೆ. ಈ ಕಡೆ ಸಂಗೀತನ್ಗೆ ತುಂಬಾನೇ ಸಿಟ್ಟು ಬಂದಿರುತ್ತೆ. ಆಗ ಸಿಟ್ಟಲ್ಲಿ ತರುಣ್ ಮತ್ತು ರಾಘು ಇರೋ ಜಾಗಕ್ಕೆ ಬಂದು, ಅಣ್ಣ ಅಣ್ಣ ಏನಣ್ಣ ನೀನು ಮನುಷ್ಯನ ನೀನು, ಯಾಕಣ್ಣ ಈ ತರ ನಡ್ಕೊಂಡೆ, ಝಾನ್ಸಿ ಅತ್ತಿಗೆ ಏನ್ ತಪ್ಪು ಮಾಡಿದ್ರು ಅಂತ ಈ ಶಿಕ್ಷೆ ಅವ್ರಿಗೆ ಕೊಟ್ಟೆ, ಮನೆಯವ್ರ ಮುಂದೆ ಅವ್ರಿಗೆ ಅವಮಾನ ಆಗೋ ತರ ಮಾಡ್ದೆ, ನಿನ್ ಪ್ರೀತಿಗೋಸ್ಕರ ತನ್ನ ಆಸ್ತಿನೆಲ್ಲ ಬಿಟ್ಟು ಅಂತಸ್ನೆಲ್ಲ ಬಿಟ್ಟು ಈ ಹಾಳು ಕೊಂಪೆಲ್ ಬಂದು ಉಳ್ದಿದ್ದಾರೆ, ಅಂಥವ್ರಿಗೆ ಇವತ್ತು ಬೆಲೆ ಇಲ್ವಾ? ಅವನ್ ಯಾವನ ರೌಡಿ ಹೇಳಿದ ಮಾತನ್ನ ನೀನ್ ನಂಬ್ತೀಯಾ? ಇಷ್ಟು ದಿನ ನಮ್ಮ ಅಣ್ಣ ಅಂದ್ರೆ ಹಾಗೆ ಹೀಗೆ ಅಂತ ನಿನ್ ಬಗ್ಗೆ ನಾನು ಹೆಮ್ಮೆ ಪಡ್ತಾ ಇದ್ದೆ, ಆದ್ರೆ ಇವತ್ತು ನಮ್ಮಣ್ಣ ಈ ತರ ಮಾಡ್ತಾ ಇದ್ದಾನಂತ ನಂಗೆ ಅಸಹ್ಯ ಆಗ್ತಾ ಇದೆ ಅಂತ ಸಂಗೀತ ಹೇಳ್ತಾಳೆ. ಈ ಮಾತನ್ನ ಕೇಳಿ ರಾಘುಗೆ ತುಂಬಾನೇ ಬೇಜಾರಾಗತ್ತೆ. ಸಾಧುಗೆ ಕಣ್ಣಲ್ಲಿ ತುಂಬಾನೇ ನೀರು ಬರುತ್ತಾ ಇರುತ್ತೆ. ಆದ್ರೆ ಪಾಪ ನಮ್ ರಾಘು ಏನ್ ಮಾಡೋಕ್ ಸಾಧ್ಯ, ಸುಮ್ನೆ ನಿಂತ್ಕೊಂಡು ನೋಡ್ಬೇಕಲ್ವಾ. ಆಗ ತರುಣ ತನ್ನ ಮೊಬೈಲಲ್ಲಿರೋ ಒಂದು ಫೋಟೋನ ತೋರಿಸ್ತಾನೆ. ನೋಡು, ಆ ಮನೆಗೆ ಬಂದು ಹಾಗೆ ಹೀಗೆ ಲಿವಿಂಗ್ ಟುಗೆದರು ಅಂತ ಹೇಳಿದ್ನಲ್ಲ, ಈ ಪುಣ್ಯಾತ್ಮನೆ ನೋಡು, ಇವನ್ ಮೇಲೆ ಕೇಸಿದೆ, ಯಾವುದೋ ಹುಡುಗಿ ಜೊತೆ ಅಸಭ್ಯವಾಗಿ ನಡ್ಕೊಂಡಿದ್ದಾನೆ ಅಂತ ಝಾನ್ಸಿನೇ ಇವ್ರನ್ನ ಹೊಡೆದು ಜೈಲ್ಗಟ್ಟಿದ್ರು ಗೊತ್ತಾ? ಅಂಥವ್ರನ್ನ ಇವತ್ತು ನೀನು ಈ ತರ ಮಾತಾಡಿ ಅವ್ರಿಗೆ ಅವಮಾನ ಮಾಡೋ ತರ ಮಾಡಿದ್ಯಾ, ನೋಡು ಸರಿಯಾಗಿ ನೋಡು ಅಂತ ಆ ಮೊಬೈಲಲ್ಲಿರೋ ಕ್ರಿಮಿನಲ್ ಫೋಟೋನ ಅಂದ್ರೆ ರಾಹುಲ್ ಫೋಟೋನ ತೋರಿಸ್ತಾನೆ. ಆ ಫೋಟೋನ ನೋಡಿ ರಾಘುಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯೋ ಎಂಥ ಕೆಲಸ ಮಾಡ್ಬಿಟ್ನಲ್ಲ ಪಾಪ, ಇಷ್ಟೆಲ್ಲ ಪ್ರೂಫ್ ಇದ್ರು ಝಾನ್ಸಿ ಮೇಡಮ್ ಅವ್ರನ್ನ ಆಚೆ ಹಾಕ್ಬಿಟ್ನಲ್ಲ ಅಂತ ಅನ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye, take care.